ಎಲ್ರಿಗೂ ನಮಸ್ಕಾರ. ದೇವನಹಳ್ಳಿಯಲ್ಲಿ ಇದೇ 13ನೇ ತಾರೀಕು, ಸೆಪ್ಟೆಂಬರ್ 13ನೇ ತಾರೀಕು ಒಂದು ಬೃಹತ್ ಉದ್ಯೋಗ ಮೇಳವನ್ನು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ವತಿಯಿಂದ ಆಯೋಜಿಸಲಾಗಿದೆ. ಈ ಉದ್ಯೋಗ ಮೇಳದಲ್ಲಿ ತಾವು ಎಲ್ಲರೂ ಯಾರು ಉದ್ಯೋಗಾಕಾಂಕ್ಷಿಗಳಿದ್ದೀರಾ ಅವರು ತಾವು ಯಾರು ಇನ್ಮೇಲೆ ಕಂಪ್ನಿ ಬಾಗಿಲುಗಳಿಗೆ ಹೋಗೋದು ಬೇಡ, ಸರ್ಕಾರಿ ಕಚೇರಿಗಳಿಗೆ ಅಲೆಯೋದು ಬೇಡ ಅಥವಾ ಬೇರೆ ಯಾವುದೇ ಕಚೇರಿಗಳಿಗೆ ಅಲೆಯೋದು ಬೇಡ. ನಮ್ಮ ದೇವನಹಳ್ಳಿಯಲ್ಲೇನೆ ಎಲ್ಲ ಕಂಪನಿಯವರು ಬರ್ತಾ ಇದ್ದಾರೆ. ಸುಮಾರು 100ಕ್ಕೂ ಹೆಚ್ಚು ಜನ ಕಂಪನಿಗಳು ನಮ್ಮಲ್ಲೇ ಬಂದು ಅವರಿಗೆ ಬೇಕಾದಂತಹ ಎಂಪ್ಲಾಯೀಸ್ನ ಅವರು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ನಮಗೆ ಸುಮಾರು 30,000 ವೇಕೆನ್ಸೀಸ್ ಬೇಕು ಅಂತ ಹೇಳಿ ಕಂಪನಿಗಳಿಂದ ನಮಗೆ ಬೇಡಿಕೆ ಬಂದಿದೆ. ಇದರ ಅನುಗುಣವಾಗಿ ನಾವು ಈಗ ನಮಗೆ ಸುಮಾರು ಒಂದು 8,000 ಅರ್ಜಿಗಳು ಬಂದಿದೆ ನಮಗೆ. ಇದು ನಮ್ಮ ಜಿಲ್ಲೆಯನ್ನು ಸೇರಿಸಿ ಮತ್ತು ಹೊರಗಡೆ ಇರುವಂತಹ ಜಿಲ್ಲೆಗಳಿಂದ ಸೇರಿಸಿ ಸುಮಾರು 8,000 ಅರ್ಜಿಗಳು ಬಂದಿದೆ. ಅದರಲ್ಲಿ ನಾವು ಕ್ವಾಲಿಫಿಕೇಶನ್ ವೈಸ್ ಬೈಫರ್ಕೇಟ್ ಮಾಡ್ಕೊಂಡಿದೀವಿ. ಆ ಕ್ವಾಲಿಫಿಕೇಶನ್ ಅನುಗುಣವಾಗಿ ನಾವು ಆ ಕಂಪನಿಗಳ ಹತ್ರ ಅವ್ರನ್ನ ರೆಫರ್ ಮಾಡ್ತೀವಿ 13ನೇ ತಾರೀಕು ಬಂದ್ರೆ. ಸೊ ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ವಿವರಗಳು ಬೇಕಾದ್ರೆ ನಮ್ಮ ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ನಗರಸಭೆ ಈ ಎಲ್ಲಾ ಕಡೆಯಿಂದ ಅಥವಾ ಯಾವುದೇ ಸರ್ಕಾರಿ ಕಚೇರಿಯಲ್ಲಿ ನೀವು ಇದ್ರ ಬಗ್ಗೆ ಮಾಹಿತಿನ ಪಡೆಯಬಹುದು. ಮತ್ತೆ ಇದನ್ನ ಅಪ್ಲೈ ಮಾಡೋದು ಬಹಳ ಈಸಿ ಇದೆ. ಸೊ ನಮ್ಮ ಉದ್ಯೋಗಾಕಾಂಕ್ಷಿಗಳು ಅಥವಾ ಇಲ್ಲಿಟ್ರೇಟ್ಸ್ ಇದ್ರೆ ಇದಕ್ಕೆ ಒಂದು ಕ್ವಾಲಿಫಿಕೇಶನ್ ಅಂತ ನಾವು ಪ್ರಿಸ್ಕ್ರೈಬ್ ಮಾಡಿಲ್ಲ. 10th fail ಇರ್ಬೋದು, 7th fail, 7th pass, totally illiterates also ಅವ್ರಿಗೂ ಅನ್ಸ್ಕಿಲ್ಡ್ ಬೇಕಾದ್ರೆ ಕೊಡಬಹುದಾಗಿದೆ ನಮ್ಮ ಕೆಲಸ, ಅದಕ್ಕೂ ಸಹ ಡಿಮ್ಯಾಂಡ್ ಇದೆ. ಸೊ ಅವ್ರಿಗೆ ಮೊಬೈಲ್ ಮೂಲಕ ಇದು ಸುಮಾರು ಒಂದು 12ರಿಂದ 15 ಕಾಲಮ್ಸ್ ಇದೆ. ಆ ಕಾಲಮ್ಸ್ ನ ಎಂಟ್ರಿ ಮಾಡಿದ್ರೆ ಸಾಕು. QR code ನ ನಾವು ಇದು ಮಾಡಿದ್ದೇವೆ, ಒಂದು ಡಿಸೈನ್ ಮಾಡಿದ್ದೇವೆ. ಆ QR code ನೀವು ಸ್ಕ್ಯಾನ್ ಮಾಡಿದ್ರೆ ಅಪ್ಲಿಕೇಶನ್ ಓಪನ್ ಆಗುತ್ತೆ, ಅದ್ರಲ್ಲಿ ಅಪ್ಲೈ ಮಾಡಿದ್ರೆ ಸಾಕು. ನಿಮಗೆ ನಿಮ್ಮಲ್ಲಿ ಮೊಬೈಲ್ ಇಲ್ಲ, ಆಂಡ್ರಾಯ್ಡ್ ಫೋನ್ ಇಲ್ಲ ಅಥವಾ ನಿಮಗೆ ಮಾಡಕ್ ಕಷ್ಟ ಆಗುತ್ತೆ ಅಂದ್ರೆ ಹತ್ತಿರದಲ್ಲಿರೋ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ಡೇಟಾ ಎಂಟ್ರಿ ಆಪರೇಟರ್ ಇರ್ತಾರೆ, ಅವರನ್ನು ಸಹ ಸಂಪರ್ಕಿಸಬಹುದು, ಅವರು ಸಹ ನಿಮಗೆ ಸಹಾಯ ಮಾಡ್ತಾರೆ. ಸೊ ಈ ಸುವರ್ಣ ಅವಕಾಶವನ್ನ ನಮ್ಮ ಯುವ ಜನತೆ, ಯುವಕ ಯುವತಿಯರು ತಪ್ಪಿಸ್ಕೋಬಾರ್ದು ಅಂತ ಹೇಳಿ, ಕಳ್ಕೋಬಾರ್ದು ಅಂತ ಹೇಳಿ ನನ್ನ ಮನವಿ ಇದೆ. ತಾವೆಲ್ಲರೂ ಯುವ ಜನತೆ ಬಂದು ಎನ್ರೋಲ್ ಆಗ್ಬೇಕು. ಮತ್ತೆ ನೀವು ಇನ್ನು ಯಾವುದೇ ಕಂಪನಿಗಳಿಗೆ ಓಡಾಡ್ಬೇಕಾಗಿಲ್ಲ, ಅವರೇ ಇಲ್ಲಿ ಬರ್ತಾ ಇದ್ದಾರೆ. ಸೊ ದಯವಿಟ್ಟು ಇದೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಧನ್ಯವಾದ.